ಎಸ್, ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಕೊರೋನಾ ವೇಳೆ ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ, ಕೊರೋನಾ ವೇಳೆ 40,000 ಕೋಟಿ ಅವ್ಯವಹಾರ ಆಗಿದೆ ಅಂತ ಸ್ವಪಕ್ಷದ ವಿರುದ್ಧವೇ ಕಿಡಿಕಾರಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಅಂದ್ರೆ 45 ರೂಪಾಯಿಗೆ ಸಿಗೋ ಒಂದು ಮಾಸ್ಕ್ಗೆ 485 ರೂಪಾಯಿ ಮಾರಾಟ ಮಾಡಲಾಗಿದೆ. ಕಳ್ಳರು ಕಳ್ಳರೇ ಅಂತ ಬಿಜೆಪಿ ನಾಯಕರ ವಿರುದ್ಧನೇ ಕಿಡಿಕಾರಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಕೊರೋನಾದಲ್ಲಿ ಯಾರಿಗೆ ಉದ್ಧಾರ ಮಾಡಿದ್ದೀರಿ, ಬೆಡ್ ವಿಷಯದಲ್ಲೂ ಅವ್ಯವಹಾರ ಮಾಡಲಾಗಿದೆ, ಕಳ್ಳರು ಯಾವತ್ತಿದ್ರು ಕಳ್ಳರೇ ಅಂತೇಳಿ ಬಿಜೆಪಿ ವಿರುದ್ಧನೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನನಗೂ ಕೂಡ ಕೋವಿಡ್ ಆಗಿತ್ತು, ಆ ವೇಳೆ ನನಗೂ 5,80,000 ರೂಪಾಯಿ ಬಿಲ್ ಮಾಡಿದ್ರು, ಶಾಸಕರಿಗೆ ಸಂಬಳ ಇದೆ, ಎಲ್ಲ ಸರ್ಕಾರದಿಂದ ತೆಗೆದುಕೊಂಡ್ರೆ ಹೇಗೆ ಅಂತ ಬಿಜೆಪಿಗೆ ಸವಾಲ್ ಹಾಕಿದ್ರು ಯತ್ನಾಳ್. ನೋಡಿ, ತಮ್ಮ ಪಕ್ಷದ ವಿರುದ್ಧ, ತಮ್ಮ ಪಕ್ಷದ ನಾಯಕರುಗಳ ವಿರುದ್ಧ, ತಮ್ಮ ಪಕ್ಷದ ನಿರ್ಧಾರಗಳ ವಿರುದ್ಧ ಪ್ರತಿ ಬಾರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕಿಡಿಕಾರ್ತಾನೆ ಇರ್ತಾರೆ. ಅದು ಯಾವುದೇ ಪಕ್ಷ ಅನ್ನೋದನ್ನು ಕೂಡ ನೋಡೋದಿಲ್ಲ. ಅದರಲ್ಲೂ ಯಡಿಯೂರಪ್ಪನವರ ವಿಷಯ ಅಂತಂದಾಗ ದೊಡ್ಡ ಮಟ್ಟದಲ್ಲಿ ಕಿಡಿಕಾರೋದನ್ನ, ಅಸಮಾಧಾನವನ್ನು ವ್ಯಕ್ತಪಡಿಸೋದನ್ನು ನೋಡಿದ್ವಿ. ಇವತ್ತು ಕೂಡ ಅವ್ರ ಬಗ್ಗೆನೇ ಮಾತನಾಡಿದ್ರು ಪದಾಧಿಕಾರಿಗಳ ಆಯ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ. ಅದಾದ ಮೇಲೆ ಕೊರೋನಾ ಸಂದರ್ಭ, ಈಗಾಗಲೇ ಮತ್ತೆ ಕೋವಿಡ್ ಬಂದಿದೆ. ಈಗ ಈ ಹಿಂದೆ ಕೊರೋನಾ ಬಂದಾಗ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು ಕಳೆದ 3 ವರ್ಷವೂ ಕೂಡ. ಆದರೆ ಬಿಜೆಪಿ ಸರ್ಕಾರದ ಅಧಿಕಾರಿಗಳು ಕೂಡ ಲೂಟಿ ಮಾಡಿದ್ದಾರೆ, 40,000 ಕೋಟಿ ಅವ್ಯವಹಾರ ಆಗಿತ್ತು ಅಂತೇಳಿ ತಮ್ಮ ಪಕ್ಷದ ವಿರುದ್ಧನೇ ವಾಗ್ದಾಳಿ ನಡೆಸ್ತಾರೆ. ನೋಡಿ, ನನಗೂ ಕೂಡ ಕೋವಿಡ್ ಆಗಿತ್ತು, 5,80,000 ರೂಪಾಯಿ ಬಿಲ್ ಮಾಡಿದ್ರು, ಶಾಸಕರಿಗೆ ಅಂತ ಸಂಬಳ ಇದೆ, ಎಲ್ಲವನ್ನೂ ಸರ್ಕಾರದಿಂದಾನೇ ತೆಗೆದುಕೊಂಡ್ರೆ ಹೆಂಗೆ ಅಂತೇಳಿ ಮಾತನಾಡಿದ್ರು. ಬಿಜೆಪಿಗೆ ಸವಾಲ್ ಹಾಕಿದ್ರು ಶಾಸಕ ಯತ್ನಾಳ್. ಸತ್ಯ ಹೇಳಿದ್ರೆ ಭಯ ಇರುತ್ತೆ, ನನ್ನನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಿ, ನೋಟಿಸ್ ನೀಡಲಿ, ಅವ್ರ ಬಗ್ಗೆ ಎಲ್ಲಾನು ಹೇಳೇ ಹೇಳ್ತೀನಿ ಅಂದರು ಬಸನಗೌಡ ಪಾಟೀಲ್ ಯತ್ನಾಳ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.